ಅನೀಶ್ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ Dharwad ದಲ್ಲಿ ದೀಪಾವಳಿ ಹಬ್ಬದ ಅಂಗವಾಗಿ ಭಕ್ತಿಭಾವಪೂರ್ಣವಾಗಿ ಲಕ್ಷ್ಮೀ ಪೂಜಾ ಕಾರ್ಯಕ್ರಮ ನೆರವೇರಿಸಲಾಯಿತು. ಸಂಘದ ಅಧ್ಯಕ್ಷರು, ನಿರ್ದೇಶಕ ಮಂಡಳಿಯ ಸದಸ್ಯರು, ಸಿಬ್ಬಂದಿ ವರ್ಗದವರು ಹಾಗೂ ಕಾಂಗ್ರೆಸ್ ಮುಖಂಡರು ಒಟ್ಟಾಗಿ ದೇವಿ ಲಕ್ಷ್ಮಿಯನ್ನ ಪೂಜಿಸಿ ಸದಸ್ಯರು ಸಮೃದ್ಧಿ ಮತ್ತು ಸಂಘದ ಒಟ್ಟಾರೆ ಪ್ರಗತಿಗಾಗಿ ಪ್ರಾರ್ಥನೆ ಸಲ್ಲಿಸಿದರು. ಬ್ಯಾಂಕ್ನ ಅಧ್ಯಕ್ಷರಾದ ದೀಪಕ್ ಚಿಂಚೋರೆ ಅವರು ಮಾತನಾಡಿ, ಅನೀಶ್ ಸೌಹಾರ್ದ ಸಹಕಾರಿ ಸಂಘದ ಬೆಳವಣಿಗೆಯಲ್ಲಿ ನಮ್ಮ ನಿರ್ದೇಶಕರ ಪಾತ್ರ ಮಹತ್ವದ್ದು. ವಿಶೇಷವಾಗಿ ಹಿಂದುಳಿದ ಮತ್ತು ಅಲ್ಪಸಂಖ್ಯಾತ ವರ್ಗಗಳ ಆರ್ಥಿಕ ಶಕ್ತೀಕರಣಕ್ಕಾಗಿ ನಮ್ಮ ಬ್ಯಾಂಕ್ ಕಾರ್ಯನಿರ್ವಹಿಸುತ್ತಿದೆ. ಇದು ಬಡವರಿಗೆ ಆಸರೆಯಾಗಿರುವ ಸೊಸೈಟಿಯಾಗಿದೆ. ದೀಪಾವಳಿ ಅಂದರೆ ಕೇವಲ ಬೆಳಕಿನ ಹಬ್ಬವಲ್ಲ, ನಂಬಿಕೆ, ಶ್ರಮ ಮತ್ತು ನೈತಿಕತೆಯ ಬೆಳಕಿನ ಸಂಕೇತ. ನಮ್ಮ ಗ್ರಾಹಕರ ವಿಶ್ವಾಸವೇ ನಮ್ಮ ನಿಜವಾದ ಸಂಪತ್ತು ಎಂದು ಹೇಳಿದರು. ನೂತನವಾಗಿ ಆಯ್ಕೆಯಾದ ವಿಧಾನ ಪರಿಷತ್ ಸದಸ್ಯ ಜಕ್ಕಪ್ಪನವರು ಬ್ಯಾಂಕಿನ ಸಾಧನೆ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿದರು. ಕಾರ್ಯಕ್ರಮದಲ್ಲಿ ಬಸವರಾಜ್ ಗುರಿಕಾರ್, ಗೌರಮ್ಮ ನೆಲೋಗಿ, ನಾಗರಾಜ್ ಗುರಿಕಾರ್ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಿದ್ದರು.
ಈಗ ಬಸವರಾಜ್ ಗುರಿಕಾರ್ ಅವರು ಮೊದಲ ಬಾರಿಗೆ ಈ ಬ್ಯಾಂಕಿಗೆ ಆಗಮಿಸಿದ್ದಾರೆ.
ಅದಕ್ಕೆ ಇವತ್ತ ದೀಪಾವಳಿ ಎಲ್ಲರಿಗೂ ಶುಭಾಶಯಗಳು. ಎಲ್ಲರಿಗೂ ಒಳ್ಳೇದಾಗ್ಲಿ, ನಮ್ಮ ಬ್ಯಾಂಕ್ ರಿಕವರಿ ಚಲೋ ಆಗ್ಲಿ, ಎನ್ ಪಿ ಯಾವುದು ಉಳಿಯೋದು ಬೇಡ. ಎಲ್ಲಾರ ತಲೆಯಾಗ ಏನಿರ್ತೈತಿ, ಎನ್ ಪಿ ಅಂದ್ರೆ ಯಾರು ಇವು ಬಡವ್ರು ಅಂತೈತಿ. ನಾ ಇವತ್ತು ನಿಮ್ಮ ಮುಖಾಂತರ ಹೇಳ್ತೇನೆ, ನನ್ನ ಬ್ಯಾಂಕಿನ ಕಸ್ಟಮರ್ಸ್ ಒಳಗ ನೈಂಟಿ ನೈನ್ ಪರ್ಸೆಂಟ್ ಮುಸ್ಲಿಮ್ರ ಎನ್ ಪಿ ಇಲ್ಲ, ಎಲ್ಲ ಕರೆಕ್ಟ್ ತುಂಬ್ಯಾರ. ಆ ನೈಂಟಿ ನೈನ್ ಪರ್ಸೆಂಟ್ ಯಾರು ಒಂದ್ ಪರ್ಸೆಂಟ್ ಎನ್ ಪಿ ಆಗೋ ಚಾನ್ಸಸ್ ಇದೆ ಅಂದ್ರೆ ನಮ್ಮ ರಾಜಕೀಯ ನಮ್ ಜೋಡಿ ಅಡ್ಡಾಡ್ತಾರಲ್ಲ ಅವ್ರದೇ ಇರ್ತೈತಿ ಎನ್ ಪಿ. ಇರ್ಬೇಕಂತ ಇದು ಸೋತ್ ಮೇಲೆ ಫಸ್ಟ್ ಬ್ಯಾಂಕ್ ಮಾಡಿದ್ದೆ, ಆಮೇಲೆ ಒಂದು ಫ್ಯಾಕ್ಟ್ರಿ ಮಾಡಿದೆ. ನಿಮ್ಮೆಲ್ಲ ಕಾರ್ಯಕರ್ತರ ಸಹಕಾರದಿಂದ ಎರಡು ಚಲೋ ನಡೆದಾವ. ಈ ಬ್ಯಾಂಕ್ಲಿಂದ ಸುಮಾರು ಒಂದು ಐದ್ನೂರು ಕುಟುಂಬಗಳ ಉದ್ಯೋಗ ಸೃಷ್ಟಿ ಮಾಡಿದ ನಾವು. ಐದ್ನೂರು ಹೂವಿನ ಮಾರ್ಕೆಟ್ ಕೊಡಿಸಿದವ್ರು ಇವರು, ಇವ್ರು ಫಿಶ್ ಮಾರ್ಕೆಟ್ ಕೊಡ್ಸೋರು, ಮಾರ್ವಾಡಿ ಎಲ್ಲ ತಂದವ್ರು ಇವ್ರು. ಮಿಣಿಜಿಗೆ ಅವ್ರು ಏನು ಬಾರ್ ಅಸೋಸಿಯೇಷನ್ ಅವರಲ್ಲ, ಅವ್ರು ಕೊಡಿಸಿದ್ದು ದಲಾಲಿ ಮಾರ್ಕೆಟ್ ಎಲ್ಲಾ ಅಕೌಂಟ್ಗಳ ಕೊಡ್ತಾರೆ. ನಾವು ಬ್ಯಾಂಕ್ ನಡೆದ್ರೆ ಎಲ್ಲಾರು ನಡಿತೇವೆ ಅನ್ನೋ ದೃಷ್ಟಿಯಿಂದ ಸಂಘಟನೆ ಮಾಡೇವಿ. ಇದ್ರಾಗ ವೈಯಕ್ತಿಕ ನಮ್ದು ಏನೂ ಇಲ್ಲ.
ಎಲ್ಲರಿಗೆ ಒನ್ಸ್ ಅಗೇನ್ ದೀಪಾವಳಿ ಶುಭಾಶಯ. ಬರುವ ಹೋದ ವರ್ಷ ಇಪ್ಪತ್ತೈದು ಪರ್ಸೆಂಟ್ ಡಿವಿಡೆಂಡ್ ಕೊಟ್ಟೇವಿ. ಬರುವ ವರ್ಷ ನಮ್ಮ ಡೈರೆಕ್ಟರ್ ಎಲ್ಲ ಸಹಕಾರ ಮಾಡಿದ್ರೆ ಮತ್ತು ಇಪ್ಪತ್ತೈದು ಪರ್ಸೆಂಟ್ ಕೊಡ್ತೇವೆ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು.
ಹಾಗೆ ನಿಮ್ಮ ಸಿಬ್ಬಂದಿ ಉತ್ತಮವಾಗಿ ಕೆಲಸ ಮಾಡ್ತಾರೆ ಅನ್ನುವಂಥದ್ದು ಇದು ಸಾಂಕೇತಿಕ ಆಗಿದೆ. ಯಾಕಂದ್ರೆ ಸಿಬ್ಬಂದಿ ಒಳ್ಳೆ ಕೆಲಸ ಮಾಡದೆ ಹೋದ್ರೆ, I was a bank leader, all India bank leader. I was not only a bank leader, I was all India bank leader.
All India.
I was leading five banks. So I know the what is credit facility, what is the N P A, what is all the things we know it. But ಈಗ ಈ lending is not throwing the money. Lending is not throwing the money, it is art. You must follow that art. Art, you are having that art. ಅಲ್ವಾ? That is it banking. Banking is a banking. It is it is not nothing to do with charity, ಅಲ್ವಾ? ಆ ತರ ಮಾಡ್ತೀರಿ ಅಂತ ಹೇಳಿ ಇದನ್ನ ಕೆಲವೇ ವರ್ಷಗಳಲ್ಲಿ ದೊಡ್ಡದಾದಂತ ಬ್ಯಾಂಕಿನ ರೂಪನ ಸಂಪೂರ್ಣ ಅನೀಶ್ ನನಗೆ ಬಹಳ ಬೇಕಾದಂತ ನಮ್ಮ ಇವರ ನಮ್ಮ ದೀಪಕ್ ಚಿಂಚೋಳಿ ಅವರ ಹಿರಿ ಮಗ ಮತ್ತು ಆ ಮಗನ ಪ್ರೀತಿ ಮೇಲೆ ಅನೀಶ್ ಅಂತ ಹೆಸರಿಟ್ಟು ಇಂಥ ಒಂದು ಬ್ಯಾಂಕ್ ಮಾಡೋದ್ರ ಮುಖಾಂತರ ಜನಸೇವೆ ಮಾಡ್ತಾ ಇದ್ರಲ್ಲ, ಬರೀ ಬ್ಯಾಂಕ್ ಲಾಭಕ್ಕಲ್ಲ, ಜನಸೇವೆಗೆ. ಯಾಕಂದ್ರೆ ಇವತ್ತು ಏನಾಗಿದೆ ಅಂತಂದ್ರೆ, ಆ, ಗುರಿಕಾರ್ ಸರ್, ಬಸವರಾಜ ಗುರಿಕಾರ್, ನಿಮ್ಗೆ ಆತರ ಗೊತ್ತಿದೆ, ಈ ಬಿಜೆಪಿ ಅವರು ಏನ್ ಮಾಡ್ಬಿಟ್ರು, ಇಪ್ಪತ್ತಾರು ಗೌರ್ಮೆಂಟ್ ಬ್ಯಾಂಕ್ ಗಳನ್ನ ಮರ್ಜ್ ಮಾಡಿ ಆರು ಬ್ಯಾಂಕ್ ಗಳನ್ನ ಮಾಡ್ಬಿಟ್ಟಿದ್ದಾರೆ. ಆರು ಬ್ಯಾಂಕ್ ಮಾಡೋದ್ರ ಮುಖಾಂತರ ಎಷ್ಟು ಕೆಟ್ಟದಾದಂತ ವಾತಾವರಣ ಹಬ್ಬಿದೆ ಅಂದ್ರೆ, ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಸಾಲ ಆ, ಈ ಎಂ ಎಲ್ ಸಿಗಳು ಕೊಡ್ತೇವೆ ಶ್ರೀಮಂತರಿಗೆ. ಉಳಿಕೆ ದುಡ್ಡು ಈ ಬಡವರಿಗೆ ಸಾಲನ ಇಲ್ಲ ಇವತ್ತು. ಮಧ್ಯಮ ವರ್ಗದ ಸಾಲ ಇಲ್ಲ, ಸಣ್ಣ ವ್ಯಾಪಾರಸ್ಥರಿಗೂ ಸಾಲ ಇಲ್ಲ. ಇಂಥ ಸಹಕಾರ, ಸೌಹಾರ್ದ ಸಹಕಾರ ಬ್ಯಾಂಕ್ಗಳು ಅವರ ಕಷ್ಟಕ್ಕೆ ಹೋಗ್ತಾ ಇದ್ದಾರೆ. ಆದ್ರಿಂದ ಬಹಳ ಸ್ಪಷ್ಟವಾಗಿ ಅಭಿಮಾನ ಹೇಳ್ತಾ ಇದ್ರು, ನಮ್ಮಲ್ಲಿ ಸಾಲ ತಗೊಂಡಂತ ಎಲ್ಲ ಹೂವಿನ ವ್ಯಾಪಾರಸ್ಥರು, ಸಣ್ಣ ವ್ಯಾಪಾರಸ್ಥರು ನೈಂಟಿ ನೈನ್ ಪರ್ಸೆಂಟ್ ರೀಪೇಮೆಂಟ್ ಮಾಡ್ಯಾರಂದ್ರೆ ನಿಜವಾಗಿ ಬಡವರ ಹತ್ರ ನ್ಯಾಯ ಅನ್ನೋದಿದೆ. ಮೋದಿ ಇವನಂಗ ಯಾರಂಗ ಅದಾನಿ ಹಂಗ ಅದಾನಿ ಹಂಗ ನನ್ನ ಲೋನ್ ಅನ್ನ ಮೂರ್ ಲಕ್ಷ ಕೋಟಿನ ಮಾಫ್ ಮಾಡಂತ ಕೇಳಿಲ್ಲ. ಇವರು ಒಂದೇ ಪರ್ಸೆಂಟ್ ಹೇಳಿದ್ರು, ನನ್ನಿಂದ ಅಡ್ಡಾಡೋರ ಆಧಾರ ಹೊರತಾಗಿ ಎಲ್ಲರೂ ಕಟ್ಟಿದ್ದಾರೆ ಅಂತ ಹೇಳ್ತಾರೆ. ಎಲ್ಲ ನಿಮ್ಮ ಬ್ಯಾಂಕಿನ ಎಲ್ಲ ಕಸ್ಟಮರ್ಸ್ ಗಳಿಗೆ ದೀಪಾವಳಿ ಶುಭಾಶಯ ಹೇಳಿ, ನಿಮ್ಮೆಲ್ಲರಿಗೂ ದೀಪಾವಳಿ ಶುಭಾಶಯ ಹೇಳಿ.
ಪ್ರಮುಖವಾಗಿ ದೀಪಕ್ ಚಿಂಚೋಳಿ ಅವರು ಈ ಪೂಜಾ ಸಮಾರಂಭವನ್ನು ಏರ್ಪಡಿಸಿದ್ದು ನಿಜಕ್ಕೂ ಅನುಕರಣೀಯ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೀನಿ. ಒಬ್ಬ ನಾಯಕ ಯಾವ ರೀತಿ ಯಾವ ರೀತಿಯಾಗಿರ್ಬೇಕು ಅಂತಂದ್ರೆ ನಾವು ದೀಪಕ್ ಚಿಂಚೋಳಿ ಅವರನ್ನು ನೋಡಿದ್ರೆ ಗೊತ್ತಾಗುತ್ತೆ. ವಿಶೇಷವಾಗಿ ಬಡವರ ಬಗ್ಗೆ, ಆರ್ಥಿಕವಾಗಿ ತೊಂದರೆಯಲ್ಲಿ ಇರ್ತಕ್ಕಂಥವ್ರ ಬಗ್ಗೆ, ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನ ಅನುಷ್ಠಾನ ಮಾಡಬೇಕು ಅಂತಕ್ಕಂಥ ಒಬ್ಬ ಒಳ್ಳೆಯ ಉದ್ದೇಶದ ನಾಯಕ ಚಿಂಚೋಳಿ ಅವರಾಗ್ಯಾರ. ಈ ಒಂದು ಸಹಕಾರಿ ಸಂಘವನ್ನ ಸ್ಥಾಪಿಸುವುದರ ಮುಖಾಂತರ ಆರ್ಥಿಕವಾಗಿ ಆರ್ಥಿಕವಾಗಿ ತೊಂದರೆಯಲ್ಲಿರ್ತಕ್ಕಂಥ ಬಡವರಿಗೆ ಅನುಕೂಲ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡಿದ್ದಾರೆ. ಅವರ ಜೊತೆ ನಾವೆಲ್ಲ ಇದ್ದೇವೆ. ಕಳೆದ ಚುನಾವಣೆಯಲ್ಲಿ ಅವರು ಗೆಲ್ಲಬೇಕಾಗಿತ್ತು, ವ್ಯವಸ್ಥೆಯ ಒಂದು ಪಿತೂರಿಯಿಂದ ಅದು ಸಾಧ್ಯ ಆಗಲಿಲ್ಲ. ಖಂಡಿತ ಮುಂಬರ್ತಕ್ಕಂಥ ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಮತ್ತೆ ಅವಕಾಶ ಸಿಕ್ಕೇ ಸಿಗ್ತೈತೆ. ಅವರು ಖಂಡಿತ ಈ ಭಾಗದ ಶಾಸಕರಾಗ್ತಾರೆ ಅಂತಕ್ಕಂಥ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ ಬಯಸ್ತಾ ಇದ್ದೇನೆ.